ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವ ವಿಡಿಯೋಗಳನ್ನು ನೋಡುವಾಗ ಕರುಳು ಚುರ್ರೆನ್ನುತ್ತೆ. ಈ ಹಸಿವು ಅನ್ನೋದು ಮನುಷ್ಯನನ್ನ ಏನು ಬೇಕಾದ್ರೂ ಮಾಡಿಸಬಹುದು. ಶಾಲೆಗೆ ಹೋಗುವ ಪುಟ್ಟ ಹುಡುಗನಿಗೆ ಸಿಕ್ಕಾಬಟ್ಟೆ ಹಸಿವು ಆಗಿದೆ. ಆದ್ರೆ ಹಸಿವು ತಾಳಲಾರದೆ ಈ ಪುಟ್ಟ ಹುಡುಗನು ಮಾಡಿದ ಕೆಲಸ ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಈ ಕುರಿತಾದ ವಿಡಿಯೋ ವೈರಲ್ ಆಗಿದ್ದು ನೆಟ್ಟಿಗರು ಈ ಪುಟಾಣಿ ಮುಗ್ಧತೆಗೆ ಮನಸೋತಿದ್ದಾರೆ. ಮಕ್ಕಳು ಏನ್ ಮಾಡಿದ್ರೂ ಚಂದಾನೆ. ಹೀಗಾಗಿ ಪುಟಾಣಿಗಳ ಆಟ, ತುಂಟಾಟಗಳು, ಮುಗ್ಧತೆಯ ಸಾರುವ ವಿಡಿಯೋಗಳು ವೈರಲ್ ಆಗುತ್ತಲೇ ಇರ್ತವೆ. ಈಗ ಈ ಮಗುವಿನ ಮುಗ್ಧತೆ ಎಷ್ಟಿದೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಹೌದು, ಶಾಲೆಗೆ ಹೋಗುವ ಪುಟ್ಟ ಹುಡುಗನು ಹೊಟ್ಟೆ ಹಸಿದಿದ್ದು ಈ ವೇಳೆ ಚರಂಡಿಯ ಪಕ್ಕದಲ್ಲಿ ಕುಳಿತು ಬ್ಯಾಗ್ನಲ್ಲಿದ್ದ ಟಿಫಿನ್ ಬಾಕ್ಸ್ ಅನ್ನ ತೆರೆದು ಅದರಲ್ಲಿದ್ದ ನೂಡಲ್ಸ್ ತಿನ್ನಲು ಶುರು ಮಾಡಿದ್ದಾನೆ. ಈ ಪುಟಾಣಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಈ ವಿಡಿಯೋವನ್ನ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿಕೊಳ್ಳಲಾಗಿದೆ. ಈ ವಿಡಿಯೋದಲ್ಲಿ ಮಕ್ಕಳ ಮುಗ್ಧತೆಗೆ ಇದುವೇ ಸಾಕ್ಷಿ. ಪುಟಾಣಿಯೊಂದು ಶಾಲೆಗೆ ಹೋಗಲು ತಯಾರಾಗಿದ್ದು, ಆದ್ರೆ ಈ ನಡುವೆ ಈ ಪುಟಾಣಿಗೆ ಸಿಕ್ಕಾಬಟ್ಟೆ ಹಸಿವಾದಂತಾಗಿದೆ. ಹೀಗಾಗಿ ಈ ಪುಟ್ಟ ಬಾಲಕನು ತೆರೆದ ಚರಂಡಿಯ ಪಕ್ಕದಲ್ಲೇ ಕುಳಿತು ತನ್ನ ಬ್ಯಾಗ್ನಲ್ಲಿದ್ದ ಟಿಫಿನ್ ಬಾಕ್ಸ್ ಅನ್ನ ತೆರೆದು ತಿಂಡಿ ತಿನ್ನಲು ಕುಳಿತಿದ್ದಾನೆ. ಈ ದೃಶ್ಯವನ್ನ ಅಲ್ಲೇ ಇದ್ದವರು ಯಾರೋ ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಕೆಲವರು ಈ ಪುಟಾಣಿಯನ್ನ ಮಾತನಾಡಿಸಿರುವ ಪ್ರಯತ್ನ ಮಾಡಿದ್ದಾರೆ. ಆದರೆ ಈ ಪುಟ್ಟ ಬಾಲಕ ಏನೂ ಮಾತನಾಡದೆ ನೂಡಲ್ಸ್ ತಿಂದು ಮುಗಿಸಿ ಟಿಫಿನ್ ಬಾಕ್ಸ್ ಅನ್ನ ಮುಚ್ಚಳವನ್ನ ಮುಚ್ಚಲು ಮುಂದಾಗಿದ್ದಾನೆ. ಈ ವೇಳೆ ಅಲ್ಲಿದ್ದ ವ್ಯಕ್ತಿಯೊಬ್ಬರು ಬಾಕ್ಸ್ ಮುಚ್ಚಲು ಸಹಾಯ ಮಾಡ್ತಿರೋದನ್ನ ನಾವು ನೋಡಬಹುದು. ಒಬ್ಬ ಬಳಕೆದಾರರು ಬಹಳ ದಿನಗಳ ಬಳಿಕ ನನ್ನ ಅಮ್ಮ ನನ್ನ ಟಿಫಿನ್ ಬಾಕ್ಸ್ಗೆ ನೂಡಲ್ಸ್ ಹಾಕಿಕೊಟ್ಟಿದ್ದಾರೆ, ನನಗೆ ಮಧ್ಯಾಹ್ನದವರೆಗೂ ಕಾಯಲು ಟೈಮ್ ಇಲ್ಲ, ಅದಕ್ಕೆ ನಾನು ನೂಡಲ್ಸ್ ತಿಂದೆ ಎಂದು ತಮಾಷೆಯಾಗಿಯೇ ಬರೆದಿದ್ದಾರೆ. ಇನ್ನೊಬ್ಬರು ಪಾಪ ಆ ಪುಟ್ಟ ಬಾಲಕನ ಮುಗ್ಧತೆ ಎಷ್ಟಿದೆ ನೋಡಿ ಎಂದು ಹೇಳಿದ್ದಾರೆ. ಮತ್ತೊಬ್ಬರು ಹಸಿವು ಎಂಬ ಎರಡಕ್ಷರ ಎಲ್ಲವನ್ನ ಮಾಡಿಸುತ್ತೆ ಎಂದು ಕಾಮೆಂಟ್ ಮಾಡಿದ್ದಾರೆ.